ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೈಲಿ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸೋಮವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸೋಮವಾರ ನನ್ನ ರೊಟೀನ್ ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ನಾರ್ಮಲ್ ಬೆಳಗ್ಗೆ ಬಾಗಿಲು ತೊಳೆಯೋದು, ರಂಗೋಲಿ ಹಾಕೋದು ನಾರ್ಮಲ್ ಆಗಿದ್ದೇ ಇರುತ್ತಲ್ವ, ಸೊ ಅದೇ ಕೆಲಸ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಒಂದು ರಂಗೋಲಿನ ಹಾಕಿದ್ದೆ. ಸೊ ಅದಾದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಗುಡಿಸಿ ಒರೆಸಿ ಎಲ್ಲ ಮಾಡಿ ಆದಮೇಲೆ ಆಚೆ ತೊಳೆದು ರಂಗೋಲಿನ ಹಾಕ್ತೀನಿ. ಸೊ ರಂಗೋಲಿ ಎಲ್ಲ ಹಾಕಿ ಬಂದಮೇಲೆ ನಾನು ಈಗ ಫಸ್ಟಿಗೆ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ತಿಂಡಿಗೂ ಟೈಮ್ ಆಗುತ್ತೆ, ಆಮೇಲೆ ಬೇಕಿದ್ದರೆ ಪೂಜೆ ಮಾಡ್ಕೋಬೋದು ಸ್ನಾನ ಮಾಡಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಇವತ್ತು ಬೆಳಗ್ಗೆ ತಿಂಡಿಗೆ ಬಂದು ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಸೊ ಅಕ್ಕಿ ನಾವು ಬೆಳೆದಿರೋ ಅಕ್ಕಿನ ತಗೊಳ್ಳೋದು, ಈ ಸತಿ ತಂದಿರೋದು. ಇಷ್ಟು ದಿನ ನಾರ್ಮಲ್ ಅಕ್ಕಿ ಅಂದರೆ ಅಂಗಡಿಯಲ್ಲಿ ಸಿಗುತ್ತಲ್ವ, ಸೊ ಅದೇ ಅಕ್ಕಿನ ತರ್ತಾಯಿದ್ವಿ. ಈ ಸತಿ ಮಿಲ್ಲಲ್ಲಿ ಹೋಗಿ ತಂದಿದ್ದಾರೆ, ಬೆಳೆದಿರೋ ಅಂಥ ರೈಸ್ ಬರುತ್ತಲ್ಲ, ಸೊ ಅದನ್ನು ತಂದಿದ್ದಾರೆ. ಸೊ ಹಾಗಾಗಿ ಇವಾಗ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಆದರೂ ಅದು ಮುದ್ದೆ ಥರ ಆಗಿಬಿಡುತ್ತೆ, ಸ್ವಲ್ಪ ಕಮ್ಮಿ ಆದರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡಿ ಅಳತೆ ನೋಡಿಬಿಟ್ಟು ಇಡಬೇಕಾಗತ್ತೆ. ಸೊ ಇವಾಗ ಅಳತೆ ಮಾಡಿನೇ ನೀರನ್ನು ಇಡ್ತಾಯಿದ್ದೀನಿ. ಈಗ ಅನ್ನಕ್ಕೆಲ್ಲ ಇಟ್ಟಾದಮೇಲೆ ಇನ್ನು ಬೆಳಗ್ಗೆ ಟೀ ಕಾಫಿ ಏನೂ ಕುಡ್ದಿರಲಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಕ್ಲೀನ್ ಮಾಡೋದೇ ಆಯಿತು. ಸೊ ಹಾಗೆ ನಾನು ಇಲ್ಲಿ ಆರೆಂಜ್ ಕಲರ್ ನಂದಿನಿ ಪ್ಯಾಕೆಟ್ ಹಾಲನ್ನು ತರಿಸೋದು, ಅದರಲ್ಲಿ ಕೆನೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಕೆನೆನ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ, ಸೊ ತುಪ್ಪ ಕಾಯಿಸ್ಕೊಳ್ಳೋಕ್ಕೆ ಆಗತ್ತೆ ಅಂತ. ಸೊ ನಾನು ಮನೇಲಿ ತುಪ್ಪ ಜಾಸ್ತಿ ಬಳಸಲ್ಲ, ಸೊ ಇರಲಿ ಸ್ವಲ್ಪ ಮನೇಲಿ ಎಮರ್ಜೆನ್ಸಿ ಏನಕ್ಕಾದರೂ ಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಸೊ ನೋಡಿ ಇಷ್ಟು ಟು ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಕೆನೆನ. ಇದು ಒಂದು ಹದಿನೈದು ದಿನದ ಕೆನೆ ಅಂತ ಅನಿಸುತ್ತೆ. ಸೊ ಇನ್ನೊಂದೆರಡು ಸತಿ ತೆಗೆದುಬಿಟ್ಟು ಆ ನಂತರ ತುಪ್ಪ ಕಾಯಿಸೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಫ್ರೀಝರ್ಗೆ ಎತ್ತಿಟ್ಬಿಟ್ರೆ ಯಾವುದೇ ರೀತಿ ಕೆಡೋದಿಲ್ಲ.
ಸೊ ಈಗ ಹಾಲಿಟ್ಟು ಹಾಲು ಕಾಯಿಸ್ಬಿಟ್ಟು ಟೀ ಕಾಫಿ ಎಲ್ಲ ಮಾಡಿ ಕೊಡಬೇಕು, ಕುಡಿಬೇಕು. ಸೊ ಈಗ ತಿಂಡಿಗೆ ನಾನು ಪುಳಿಯೋಗರೆನ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಪುಳಿಯೋಗರೆ ಮಾಡೋದಕ್ಕೆ ಹುಣಸೆ ಹಣ್ಣನ್ನು ನೆನೆಸ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹೊಸ ಹುಣಸೆ ಹಣ್ಣಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಹಾಗೆ ಇರುತ್ತೆ, ಅಂಗಡಿಯಿಂದ ತಂದಿರೋದು. ಹಳ್ಳಿಯಲ್ಲಾದರೆ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ ಹುಣಸೆಹಣ್ಣು, ಅಂಗಡಿನಲ್ಲಿ ಸ್ವಲ್ಪ ರಫ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಗೆ ಇವಾಗ ಡಬ್ಬದಲ್ಲಿ ಕಡಲೆ ಬೀಜ ಎಲ್ಲ ಖಾಲಿಯಾಗಿತ್ತು. ಸೊ ಖಾಲಿಯಾಗಿರೋದಕ್ಕೆ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಉದ್ದಿನಬೇಳೆನೂ ಖಾಲಿಯಾಗಿದೆ. ಸೊ ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಏನೇನು ಬೇಕು ಪುಳಿಯೋಗರೆಗೆ ಅದನ್ನು ರೆಡಿ ಮಾಡಿಕೊಡ್ತಾ ಮಾಡ್ಕೋತಾ ಇದ್ದೀನಿ. ಒಂದು ಸತಿ ರೆಡಿ ಮಾಡಿಕೊಂಡ್ರೆ ಆಮೇಲೆ ಟೆನ್ಷನ್ ಇರಲ್ಲ, ಒಗ್ಗರಣೆ ಹಾಕಬೇಕಾದ್ರೆ ಸೀದೋಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ ಅಲ್ವಾ. ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೀನಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ. ಸೊ ಹಾಗೆ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ತೀನಿ. ಖಾರ ಇರೋದು ಹಾಕಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಏನು ಬರುತ್ತೆ ಸೊ ಅದನ್ನು ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೆ ಬಂದು ನಾನು ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಇದು ಬೆಳ್ಳುಳ್ಳಿನ ಹಾಕ್ಕೊಳ್ಳೋರು ಹಾಕ್ಕೋಬೋದು, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲದನ್ನು ಹಾಕ್ಕೋತಾರೆ. ಈರುಳ್ಳಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತಾರೆ, ಬಟ್ ನಾನು ಈರುಳ್ಳಿ ಎಲ್ಲ ಹಾಕ್ಕೊಳ್ಳೋಕೆ ಹೋಗಲ್ಲ. ಸ್ವಲ್ಪ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೋತೀನಿ. ಬೆಳ್ಳುಳ್ಳಿನೂ ಕೂಡ ಹಾಕೋದಿಲ್ಲ. ಸೊ ನಾರ್ಮಲಾಗಿ ಸಿಂಪಲಾಗಿ ಮಾಡ್ಕೋತೀನಿ. ಸೊ ಈಗ ನಾನು ಇಲ್ಲಿ ಒಂದು ಬಾಣಲಿನ ಇಟ್ಟು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಆಯಿಲೆಲ್ಲ ಕಾದಾದಮೇಲೆ ಈ ಕಡಲೆಬೇಳೆ ಕಡಲೆ ಬೀಜ ಏನಿದೆ ಸೊ ಇದನ್ನು ಹುರಿದ್ಬಿಟ್ಟು ನನ್ನ ಪಕ್ಕಕ್ಕೆ ಎತ್ತಿಟ್ಕೊಬಿಡ್ತೀನಿ. ಏಕೆಂದರೆ ಅದು ಒಗ್ಗರಣೆಯಲ್ಲಿ ತುಂಬ ಬೆಂದೋದರೆ ಮೆತ್ತ ಮೆತ್ತಗಾಗ್ಬಿಡತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಗರ್ಗರಿಯಾಗಿ ಫ್ರೈ ಮಾಡಿಕೊಂಡು ನಾನು ಸಪ್ರೇಟಾಗಿ ತೆಗೆದಿಟ್ಕೊಬಿಡ್ತೀನಿ. ಸೊ ಲಾಸ್ಟಲ್ಲಿ ನಾವು ಸೇರಿಸ್ಕೊಂಡ್ರೆ ಇದು ಚೆನ್ನಾಗಿರತ್ತೆ. ಸೊ ಇಲ್ಲ ಅಂದರೆ ನೀವು ನೀವು ಯಾವಾಗ ಬೇಕೋ ಆವಾಗ ಅನ್ನಕ್ಕೆ ಕಲ್ಸ್ ಗೊಜ್ಜು ಹಾಕಿ ಕಲಿಸ್ತೀರಲ್ವ, ಸೊ ಆ ಟೈಮಲ್ಲಿ ಹಾಕಿದ್ರು ಚೆನ್ನಾಗಿರತ್ತೆ. ಸೊ ಈಗ ನಾನು ಸಾಸಿವೆ ಎಣ್ಣೆ, ಅದೇ ಎಣ್ಣೆಗೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲದನ್ನು ಹಾಕ್ತಾಯಿದ್ದೀನಿ. ಸೊ ಹಾಗೆ ಆವಾಗಲೇ ನೆನೆಸಿಟ್ಟಂಥ ಹುಣಸೆಹಣ್ಣು ಏನಿತ್ತು ಸೊ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ಸೋಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣನ್ನು ಸ್ವಲ್ಪ ಸೋಸ್ಬಿಟ್ಟು ಹಾಕ್ಕೋಬೇಕಾಗತ್ತೆ, ಏಕೆಂದರೆ ಅಂಗಡಿಯಿಂದ ತಂದಿರೋದು ಸ್ವಲ್ಪ ಕಲ್ಲು ಮಣ್ಣು ಅದೆಲ್ಲ ಇರುತ್ತೆ. ಸಣ್ಣ ಸಣ್ಣದು ಕಲ್ಲು ಮಣ್ಣು ಸೊ ಇರುತ್ತೆ, ಅದಕ್ಕಾಗಿ ಸ್ವಲ್ಪ ಸೋಸ್ಬಿಟ್ಟು ಹಾಕ್ಕೋಬೇಕು. ಸೊ ಇವಾಗ ಹುಣಸೆಹಣ್ಣು ರಸ ಹಾಕಿದ ಮೇಲೆ ಒಂದು ಎರಡು ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ, ಬೇಳೆ ಸಾಂಬಾರು ಪೌಡ್ರು. ಸೊ ಹಾಗೆ ಒಂದು ಸ್ವಲ್ಪ ಬೆಲ್ಲನ ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಕ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ puliyogare masala, so I H P ಅವ್ರದ್ದು, ನಾವು ನಾರ್ಮಲ್ ಅಯ್ಯಂಗಾರ್ ಪುಳಿಯೋಗರೆನೇ ಬಳಸೋದು. ಸೊ ಅದು ನಮಗೆ ತುಂಬ ಟೇಸ್ಟ್ ಕೊಡುತ್ತೆ, ಬೇರೆ ಯಾವುದು ಬಳಸಲ್ಲ. ಸೊ ಅದನ್ನು ಕೂಡ ಒಂದು ಎರಡು ಸ್ಪೂನಷ್ಟು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಚೆನ್ನಾಗಿ ಬೇಯಬೇಕು. ಅಂದರೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟು ಬರಬೇಕು, ಗೊಜ್ಜು ಕೂಡ ಸ್ವಲ್ಪ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಬೇಯಿಸ್ಕೊಂಡು ಅದೆಲ್ಲ ಸೈಡಲ್ಲೆಲ್ಲ ಎಣ್ಣೆ ಚೆನ್ನಾಗಿ ಬಿಟ್ಟು ಬರ್ತಾಯಿದೆ ಅನ್ನೋವಾಗ, ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅನ್ನೋವಾಗ ಸ್ಟೌನ ಆಫ್ ಮಾಡೋ ಟೈಮಲ್ಲಿ ನೀವು ಕಡಲೆಬೇಳೆ ಉದ್ದಿನಬೇಳೆ ಏನು ಫ್ರೈ ಮಾಡಿಟ್ಕೊಂಡಿದ್ದೀರಲ್ವ, ಸೊ ಅದನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ನೋಡಿ ಎಲ್ಲ ಬೆಂದು ಈ ರೀತಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟು ಚೆನ್ನಾಗಿ ಬಂದಿದೆ. ಸೊ ಈ ಟೈಮಲ್ಲಿ ನೀವು ಉಪ್ಪು ಖಾರ ಹುಳಿ ಏನೇ ಇದ್ದರೂ ನೀವು ಈ ಟೈಮಲ್ಲಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಉಪ್ಪು ಕಮ್ಮಿ ಇತ್ತು ಅಂದರೆ ಉಪ್ಪು ಉಪ್ಪನ್ನು ಕೂಡ ಹಾಕ್ಕೋಬೋದು. ಸೊ ಇದರಲ್ಲಿ ಎಲ್ಲ ಕರೆಕ್ಟಾಗಿತ್ತು. ಹಾಗಾಗಿ ನಾನು ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ರೈಸು ಕೂಡ ಆಗಿತ್ತು. ಸೊ ರೈಸೂ ಅದ್ರ ಜೊತೆಗೆ ಹಾಕಿ ಕಲಿಸ್ತಾ ಇದ್ದೀನಿ. ಯಾಕೆಂದರೆ ಟೈಮ್ ಆಗಿಬಿಡುತ್ತೆ ಬೆಳಗ್ಗೆ ತಿಂಡಿ ಟೈಮ್, ಸೊ ಡ್ಯೂಟಿಗೆ ಟೈಮ್ ಆದರೆ ಗಡಿಬಿಡಿ ಅನಿಸ್ಬಿಟ್ಟತ್ತಲ್ವ. ಸೊ ಹಾಗಾಗಿ ಫಸ್ಟಿಗೆ ಕಲಸಿಟ್ಬಿಡೋಣ ಅಂತೇಳ್ಬಿಟ್ಟು ಗೊಜ್ಜು ಹಾಕ್ತಾಯಿದ್ದಂಗೆ ಗೊಜ್ಜು ಜೊತೆಗೆ ರೈಸನ್ನು ಕೂಡ ಕಲಸಿ ಇಡ್ತಾಯಿದ್ದೀನಿ. ಸೊ ಯಜಮಾನ್ರು ಡ್ಯೂಟಿಗೆ ಹೋಗೋರು ತಿಂಡಿ ಹಾಕ್ಕೊಂಡು ತಿಂದ್ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ಈಗ ನಾನು ತಿಂಡಿ ಮಾಡೋ ಅಷ್ಟರಲ್ಲಿ ಯಜಮಾನ್ರೇ ಪೂಜೆ ಎಲ್ಲ ಮಾಡಿಕೊಂಡ್ರು. ಅವರು ಪೂಜೆ ಎಲ್ಲ ಮಾಡ್ತಾರೆ, ಅವರೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾರೆ. ಸ್ವಲ್ಪ ನಾವೇ ನಾನೇನಾದರೂ ಮಾಡೋದು ಲೇಟಾಯಿತು ಅಂದರೆ ಬೆಳಗ್ಗೆ ಅವರೇ ಮಾಡಿ ಹೋಗ್ತಾರೆ. ಹಾಗಾಗಿ ನನಗೆ ಪೂಜೆದೆಲ್ಲ ಸ್ವಲ್ಪ ಟೆನ್ಷನ್ ಇರಲ್ಲ ಅಷ್ಟೇ. ಕೆಲವೊಂದು ಸಲ ನಾನೇ ಮಾಡ್ಕೋತೀನಿ, ಶುಕ್ರವಾರ ಮಾಡ್ತೀನಿ. ಸೊ ಹೀಗೆ ಅಂದರೆ ಅವ್ರಿಗೆ ಯಾವಾಗ ಟೈಮ್ ಇರುತ್ತೋ ಸೊ ಆವಾಗ ಅವರು ಮಾಡ್ತಾರೆ. ಸೊ ನನಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ನಾನು ಪೂಜೆನ ಮಾಡ್ಕೋತೀನಿ. ಸೊ ಹೀಗೆ ಇವತ್ತಿನ ತಿಂಡಿ ಬಂದು ಪುಳಿಯೋಗರೆ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನೇನೂ ಹಾಕಿಲ್ಲ. ಸೊ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈಗ ತಿಂಡಿ ಕೂಡ ಹಾಕಿ ಕೊಡ್ತಾಯಿದ್ದೀನಿ. ಸೊ ಟೇಸ್ಟಿಯಾಗಿ ಸೂಪರಾಗಿ ಬಂದಿತ್ತು ಮಾತ್ರ.
ಸೊ ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಬೇಳೆ ಸಾಂಬಾರು ಪೌಡ್ರು ನಾವು ಬರೀ ಸಾಂಬಾರು ಪೌಡ್ರಲ್ಲೇ ನೀವು ಪುಳಿಯೋಗರೆನ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ಪುಳಿಯೋಗರೆ ಪುಡಿ ಬೇಡವೇ ಬೇಡ. ಸೊ ಹಾಗೆ ಹುಳಿ ಗೊಜ್ಜು ಥರ ನೀವು ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ಯಾವಾಗಾದರೂ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದೆಲ್ಲ ಆದಮೇಲೆ ನಾನು ಮತ್ತು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಿಂದೆಯೇ ಅಡುಗೆಗೆ ಸಾಂಬಾರು ಏನೂ ಇರಲಿಲ್ಲ. ಸೊ ಅದಕ್ಕೆ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ತರಕಾರಿ ಮತ್ತು ಬೇಳೆ ಸಾಂಬಾರು ನಾರ್ಮಲಾಗಿ ನಾನು ಇದನ್ನೆಲ್ಲ ಏನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಕ್ಬಿಟ್ಟು ಸಾಂಬಾರು ಪುಡಿ ಮತ್ತು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಒಂದೆರಡು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಸೊ ಈಗ ಅದೇ ಅದಕ್ಕೆ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಎಣ್ಣೆ ಮತ್ತು ಸಾಸಿವೆ ಅಷ್ಟೇ ಹಾಕ್ತಾಯಿರೋದು. ಕರಿಬೇವು ಸ್ವಲ್ಪ ಒಣಗೋಗಿತ್ತು, ಮತ್ತು ಎಣ್ಣೆಗೆ ಹಾಕಿದ್ರೆ ಮತ್ತೆ ಕಪ್ಪಗಾಗುತ್ತೆ ಅಂಥೇಳಿ ಸಾಂಬಾರು ಜೊತೆನೇ ಸೇರಿಸ್ಕೊಂಡೆ. ಸೊ ಸೇರಿಸ್ಕೊಂಡು ಇವಾಗ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಡೇ ರೊಟೀನ್ ಹೀಗೆ ಇತ್ತು ಚ ಸ್ನೇಹಿತರೆ. ಸೊ ತುಂಬ ಸಿಂಪಲ್ಲಾಗಿ ನಾನು ನಿಮ್ಮ ಜೊತೆ ನನ್ನ ಡೇ ರೊಟೀನ್, ಮಂಡೇ ರೊಟೀನ್ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಒಂದರಿಂದ ಒಂದು ಈ ರೀತಿ ಕೆಲಸ ಮಾಡ್ಕೊಂಬಿಟ್ರೆ ಜಾಸ್ತಿ ನಮಗೆ ಕೆಲಸ ರಿಸ್ಕ್ ಅಂತ ಅನಿಸಲ್ಲ. ಸೊ ಹಾಗಾಗಿ ಎಲ್ಲೂ ಬ್ರೇಕ್ ಕೊಡದೆ ಕೆಲಸ ಮಾಡ್ಕೊಳ್ಳೋದು ಬೆಟರ್ ಅಂತ ನನಗನ್ಸುತ್ತೆ. ಸೊ ಒಂದು ಸಲ ನೀವು ಅಡುಗೆ ಮನೆಗೆ ಹೋದರೆ ಎಲ್ಲ ಕೆಲಸನೂ ಮುಗಿಸಿ ಬರೋದು ಬೆಸ್ಟ್ ಅಂತಲೇ ಅನ್ಬೋದು. ಸೊ ಪದೇ ಪದೇ ಹೋಗಿ ಅಲ್ಲಿ ನಿಂತು ಮಾಡುವಂಥ ಅವಶ್ಯಕತೆ ಏನೂ ಬರಲ್ಲ ಅನ್ಕೋತೀನಿ. ಸೊ ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಿದ್ರೆ ಬರಲಾ, ಬಾಯ್.